Madhugiri news, ಇದು ಏಕಶಿಲಾ ನಗರಿಯ ಧ್ವನಿ. ಲೋಕಲ್ ಸುದ್ದಿಗಳು ಲೋಕಕ್ಕೆ.
ಸರ್ಕಾರಿ ದಾರಿ ತಿನ್ನಕ್ಕೆ ಶಕ್ತಿ ನನಗೆ ಕೊಟ್ಟೆ. ನನ್ನ ದಾರಿ ದಾರಿ ಸರ್ಕಾರಕ್ಕೆ ಬಿಟ್ಟಿದ್ದೀನಿ.
ನಮ್ಮೊಬ್ಬರದೇನಿರೋ ದಾರಿ ಇಷ್ಟು ಮಾತ್ರ ಎಪ್ಪತ್ತೊಂದು ಎರಡರಾಗೇನೆ ಎಲ್ಲ.
ಸರ್ಕಾರಿ ದಾರಿ ನೀವು ಒಡ್ಕೊಂಡು ಹೋಗ್ತೀನಿ ಅಂದ್ರೆ ಅಲ್ಲಲ್ಲ, ನಾನು ಹೇಳ್ತೀನಿ ಸರ್. ಇವತ್ತೇ ಕೂಕ ಬರಮ್ಮ. ಏ, ಬರಮ್ಮ, ಮನೆ ಕೂಕ ಬರಮ್ಮ.
ಉಪಲೋಕ ಬಿಡಿ ಐವತ್ಮೂರು ನಲವತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡು ಡಿ ಆರ್ ಇ ಟು ದಿನಾಂಕ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ಮೂರು. ಇದರಂತೆ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು, ಮಧುಗಿರಿ ತಾಲೂಕು, ಮಧುಗಿರಿರವರ ಪತ್ರ ಸಂಖ್ಯೆ ಭೂ ಭೂಸನಿ ತಾಲೂಕು ಸೊನ್ನೆ ಏಳು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ತಾಲೂಕು ಮೋಜಿದಾರರ ವರದಿ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮೇಲ್ಕಂಡ ಎಪ್ಪತ್ನಾಲ್ಕರ ಜಮೀನಿನಲ್ಲಿ ಸರ್ಕಾರಿ ಕಾಲುದಾರಿ ಒತ್ತುವರಿ ಬಗ್ಗೆ ಮಧುಗಿರಿ ತಾಲೂಕು ಕಸಬಾ ಹೋಬಳಿ ಸಿದ್ದಾಪುರ ಗ್ರಾಮದ ವಾಸಿ doctor Ashwath Narayan S R bin Rajagopal S H ರವರು ಉಲ್ಲೇಖ ಎರಡರಂತೆ ದೂರು ದಾಖಲಿಸಿರುತ್ತಾರೆ ಹಾಗೂ ಉಲ್ಲೇಖ ಒಂದರಂತೆ ಮಾನ್ಯರ ಕಚೇರಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ತಾಲೂಕು ಮೋಜಿದಾರರು ಉಲ್ಲೇಖ ನಾಲ್ಕರಂತೆ ಅಳತೆ ಕಾರ್ಯ ಪೂರೈಸಿ ಸರ್ವೆ ನಂಬರ್ ಎಪ್ಪತ್ತೊಂದರ ಒಡಲಾದಾರ ಒತ್ತುವರಿ ಮಾಡಿರುವುದಾಗಿ ವರದಿ ಸಲ್ಲಿಸಿರುತ್ತಾರೆ. ಪ್ರಯುಕ್ತ ಗಿಡ್ಡೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೊಂದು ಮತ್ತು ಎಪ್ಪತ್ನಾಲ್ಕರ ಜಮೀನಿನಲ್ಲಿ ಸರ್ಕಾರಿ ಕಾಲುದಾರಿ ಒತ್ತುವರಿ ತೆರವುಗೊಳಿಸಲು ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಲಾಗಿದ್ದು, ಸದರಿ ದಿನದಂದು ಪೊಲೀಸ್ ರಕ್ಷಣೆ ಅವಶ್ಯಕತೆ ಇರುವುದರಿಂದ ನಿಮ್ಮ ಪೊಲೀಸ್ ಠಾಣೆಯಿಂದ ಮಹಿಳಾ ಮಹಿಳಾ ಸಿಬ್ಬಂದಿಯನ್ನು ಒಳಗೊಂಡಂತೆ ಸೂಕ್ತ ಸಿಬ್ಬಂದಿಗಳನ್ನು ನಿಯೋಜಿಸಿ ತೆರವು ಕಾರ್ಯ ಪೂರ್ಣಗೊಳ್ಳುವವರೆಗೂ ಸ್ಥಳದಲ್ಲಿ ಹಾಜರಿದ್ದು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕ್ರಮವಹಿಸಲು ತಮ್ಮಲ್ಲಿ ಕೋರಿದೆ.
ಎಪ್ಪತ್ತೊಂದಕ್ಕೆ ನನಗೆ ದಾರಿ ಮಾಡ್ರಿ, ಆಮೇಲೆ ಅವನಿಗೆ ಮಾಡ್ಕೊಡ್ರಿ.
ಅದು ಬೇರೆ ಸಿದ್ದಾಪುರ.
ಹ್ಞೂ, ನಿಮ್ಗೆ ಬೇಕಾ ಸರ್ ಎಲ್ಲ ಎಲ್ಲ?
ಹ್ಮ್ ನನಗ್ ಬೇಕು, ಮಾಡ್ಕೊಡ್ರಿ.
ನೀವು ದಾರಿ ಮಾಡಬೇಡಿ ಅಂತ ಹೇಳ್ತಿಲ್ಲ.
ನನಗೆ ಎಪ್ಪತ್ತೊಂದಕ್ಕೆ ನನಗೆ ದಾರಿ ಮಾಡ್ಕೊಡ್ರಿ, ಆಮೇಲೆ ಅವನಿಗೆ ಮಾಡ್ಕೊಡ್ರಿ.
ದಾರಿ ಮಾಡ್ರಿ, ನಮಗ್ ಬೇಕಲ್ಲ, ನಮಗ್ ಬೇಕಲ್ಲ.
ನಂಗೆ ದಾರಿ ಇಲ್ದಿದ್ದು ಅವ್ನಿಗೆ ಹೆಂಗ್ ಬಿಡ್ಲಿ? ಹಾ,
ಸುಮ್ನೆ ಸುಮ್ನೆ.
ಯಾರಿಗೆ ಆಯ್ತಲ್ವಾ ಸರ್, ನೀವು ಶುರು ಮಾಡ್ಬೇಕು. ನಾನು ಹಾಲಿ ಸಾರ್ವಜನಿಕರು ಬಿಟ್ಟಿದ್ದೀನಿ. ನಾನು ಸರ್ಕಾರಿ ದಾರಿಗೆ ನೂರು ವರ್ಷದಿಂದ ಅನುಭೋಗದ ಇದ್ದೀನಿ. ನನ್ನ ಜಮೀನು ಸರ್ಕಾರಕ್ಕೆ ಬಿಟ್ಕೊಟ್ಟಿದ್ದೀನಿ. ಆದ್ರೆ ಸರ್ಕಾರ ನನ್ನ ಬೇಕಾದ್ರೆ ಕೋರ್ಟ್ ನನ್ನ ಮೇಲೆ ಹಾಕ್ರಿ. ನಾನು ಈಗ ನಿಮ್ಮನ್ನ ತೆರವುಗೊಳ್ಸಕ್ಕೆ ನಾನು ಬಿಡಲ್ಲ. ನಾನು ಇಲ್ಲಿರೆ ಇದನ್ನ ತೆರವುಗೊಳ್ಸಂಗ್ರೆ ರದ್ದು ಮಾಡಿ ತೆರವುಗೊಳಿಸಿ ಅಷ್ಟೇ. ನಾನು ಎರಡೇ ಪಾಯಿಂಟ್ ಕೇಳೋದು ನಿಮ್ಮನ್ನ. ಇದನ್ನ ಕಾನೂನು ನಿಮ್ಗೈತೆ, ರದ್ದು ಮಾಡಕ್ ನನ್ಗೈತೆ. ಹತ್ತು ಜನ ಬಂದ್ರೆ ನನ್ನನ್ನು ಹೊಡೆದ್ರೆ ಸಾವುಗ್ ನೀವೇ ಕಾರಣ. ಹಾ, ಸಾಯೋದು ನಾನ್ ಸಾಯೋದು.
ಅಲ್ಲ ಬರೀ ನೀವು ಅವ್ರದ್ದು ಮಾತಾಡ್ತೀರಲ್ಲ ನೀವು.
ಜನತೆಗೆ ತಲಕೊಂಡೆ ಮಧ್ಯಕ್ಕೆ ಕೊಟ್ಬಿಟ್ರೆ ನೀವ್ ಕೈ ತಗೊಂಡು ಹೋಗ್ತೀರಾ?
ನಾವೇನ್ ಮಾಡೋಣ?
ನಾನ್ ಸತ್ತಾಗೋದು. ನನಗೆ ಪರಿಹಾರ, ನನ್ನ ಪರಿಹಾರ ಯಾರು ಕೊಡ್ತೀರಾ?
ಅಂತ ಅವ್ರು ಮುಂಚೆನೆ
ಆ, ನಾನು ಅದು ರದ್ದು ಮಾಡಕ್ ಹೋದ್ರೆ ತಲೆ ಕೊಂಡೊಂದೇ ಇಕ್ತಾರೆ.
ಅಲ್ಲ, ಇವತ್ತು ಮೀಟಿಂಗ್ ಐತೆ ಅಂತ ಅವ್ರಿಗೆ ಗೊತ್ತಿತ್ತಲ್ಲ. ಬ್ಯಾರೆ
ಸರ್, ಸಿದ್ದಾಪುರ, ಮಧುಗಿರಿ ತಾಲೂಕು ಸಿದ್ದಾಪುರ ಗ್ರಾಮ, ಗಿಡ್ಡಹಳ್ಳಿ ಸಿದ್ದಹಳ್ಳಿ ಸಿದ್ದಹಳ್ಳಿ ಗಿಡ್ಡಹಳ್ಳಿ ವಾಸ. ನಾವು ಸಿದ್ದಾಪುರದವರು. ಎಪ್ಪತ್ತೊಂದನೇ ಸರ್ವೆ ನಂಬರು, ಎಪ್ಪತ್ಮೂರನೇ ಸರ್ವೆ ನಂಬರು ನಾನು ಅರ್ಜಿ ತಹಸೀಲ್ದಾರ್ಗೂ ಈ ಲೋಕಾಯುಕ್ತರಿಗೆಲ್ಲ ಕೊಟ್ಟಿದ್ರು. ಆ ಎಪ್ಪತ್ ನಂಬರ್ ಎಪ್ಪತ್ಮೂರನೇ ಸರ್ವೆ ನಂಬರ್ಗೆ ನಕಾಸಿ ದಾರಿ ಬೇಕು ಅಂತ ಕೇಳಿರೋದ್ರಿಂದ ಎಪ್ಪತ್ತೊಂದನೇ ಸರ್ವೆ ನಂಬರ್ ನಕಾಸಿ ದಾರಿ ಐತೆ. ಅದು ಹಳ್ಳ ಕೊಳ್ಳ ಇರೋದ್ರಿಂದ ನಕಾಸಿ ದಾರಿ ಅದು ಯಾರು ಸಾರ್ವಜನಿಕರು ಉಪಯೋಗಿಸ್ಲಿದ್ರಿಂದ ಅದೇ ಸರ್ವೆ ನಂಬರ್ ಎಪ್ಪತ್ತೊಂದು ಎಪ್ಪತ್ನಾಲ್ಕನೇ ಸರ್ವೆ ನಂಬರ್ಗೆ ಮಧ್ಯ ರಸ್ತೆ ಬಿಟ್ಕೊಟ್ಟಿದ್ದೀವಿ. ಹಿಂದೆ ಪರಮೇಶ್ವರ ಕಾಲದಾಗು ಹಿಂದೆ ಎಮ್ ಎಲ್ ಎಗಳು ಬಂದಾಗ ಅವರೆಲ್ಲ ಕೇಳ್ಕೊಂಡಂಗಾಯ್ತು, ಅದೇ ಇರ್ಲಿ ದಾರಿ ಅಂತ ಹೇಳ್ಬಿಟ್ಟು ನಾವು ಮಧ್ಯ ರಸ್ತೆ ಒಳಗೆ ಬಿಟ್ಟು ಸುಮಾರು ಅಂದ್ರೆ ಈಗ ಒಂದು ಹತ್ತು ಇಪ್ಪತ್ತು ಹನ್ನೆರಡು ಸೈಟ್ ಆಗ್ತವೆ. ಹನ್ನೆರಡು ಸೈಟ್ಗೊಂಡು ಒಂದು ಒಂದು ಕನಿಷ್ಠ ಒಂದು ಐವತ್ತು ಲಕ್ಷ ನಂದು ಹೊಲ ಬಿಟ್ಕೊಟ್ಟಿದ್ದೀನಿ ಇವತ್ತಿನ ರೇಟ್ಗೆ. ಅವತ್ತಿಂದ ಓಡಾಡ್ತಾ ಇದ್ರು. ಈಗ ಎಪ್ಪತ್ಮೂರನೇ ಸರ್ವೆ ನಂಬರ್ ನನಗೆ ನಕಾಸಿ ದಾರಿ ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಇದುವರೆಗೂ ಯಾರು ಸಾರ್ವಜನಿಕರು ಕೇಳಿಲ್ಲ ನನ್ನ, ಯಾರು ಸಾರ್ವಜನಿಕರು ನಕಾಸಿ ದಾರಿ ಬೇಕು ಅಂತ ಯಾರು ಕೇಳಿಲ್ಲ. ಒಬ್ಬನೇ ಮಾತ್ರ ಎಪ್ಪತ್ಮೂರನೇ ಎಪ್ಪತ್ಮೂರನೇರಿಗೆ ಸಂಬಂಧನೇ ಇಲ್ಲ. ಎಪ್ಪತ್ನಾಲ್ಕಕ್ಕೆ ಹೋಗಿ ಡೆಡ್ ಹ್ಯಾಂಡ್ ಆಗಿ ಅಲ್ಲಿಂದ ಸರ್ಕಾರಿ ಲ್ಯಾಂಡ್ಗೆ ಹೋಗುತ್ತೆ. ಅದಕ್ಕೋಸ್ಕರ ಅವ್ರಿಗೆ ದಾರಿ ಬೇಕು ಅಂತ ಈ ಹಿಂದೆಗಡೆ ತಹಸೀಲ್ದಾರ್ ಬಂದು ಮನವಿ ಮಾಡೋಯಿದ್ರು. ಅವರೇ ಮೇಡಮ್ ಅವರು ಬಂದು ಈಗಲಪ್ಪ ಇದು ಲೋಕಾಯುಕ್ತರಿಗೆಲ್ಲ ಹೋಗಿದ್ಯಾ, ಅದಕ್ಕೆ ಹೋಗಿರೋದ್ರಿಂದ ಇದು ದಾರಿ ಇದು ಅನುಮತಿ ಮೇಲೆ ಓಡಾಡ್ಬೇಕು, ನಿನಗೆ ನಕಾಸಿ ಪ್ರಕಾರ ನಾನು ಬಿಡಿಸ್ಕೊಡ್ಬೇಕು. ಆದ್ರೆ ಸಾರ್ವಜನಿಕರು ನನ್ನ ಹತ್ರಕ್ಕೆ ಬರ್ತಾರೆ, ನಾನು ಅವ್ರಿಗೆ ಉತ್ತರ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಇದನ್ನ ತೆರವುಗೊಳ್ಸಕ್ ಬರಲ್ಲ ಅಂತ ಹೇಳ್ಬಿಟ್ಟು ಹಿಂದೆಗಡೆ ತಹಸೀಲ್ದಾರು ಮನವಿ ಮಾಡಿ ಹೋದ್ರು ಮನೆಗೆ. ಈಗಿಂದ ಬರೋ ತಹಸೀಲ್ದಾರು ಇವಾಗ ಅಲ್ಲಿ ಇರೋ ಅಂತ ತಹಸೀಲ್ದಾರು ನಮ್ಮನ್ನ ಆಫೀಸ್ ರೂಮಿಗೆ ಕರೆಸಿ ನಕಾಸಿ ದಾರಿ ಬೇಕು ಬಿಡು ಅಂತ ಕೇಳಿದ್ರು. ನಾನು ನಕಾಸಿ ದಾರಿ ಬಿಡಕ್ ನಾನು ಸಿದ್ಧವಾಗಿದ್ದೀನಿ ಸರ್, ನನ್ ಖಾಸಗಿ ಜಮೀನ್ ಬಿಟ್ಟಿರೋ ದಾರಿ ರದ್ದು ಮಾಡ್ಕೊಡ್ರಿ ಅಂತ ಕೇಳಿದೆ. ರದ್ದು ಮಾಡ್ಕೊಡು ಅಂತ ಅಂದ್ರೆ ನಿಂದಿಷ್ಟ ನೀನ್ ಏನಾನ ಮಾಡ್ಕೊಳ ಅಂತಂದ್ರು. ನಾನು ಅದು ನನ್ನಿಷ್ಟ ಏನಾನ ಮಾಡ್ಕ ಅಂತ ಕೇಳಿದಾಗ ಇಲ್ಲಿ ನಾನು ಕಲ್ಲು ಕವಚ ಹಾಕಿ ನಾನು ಹಿಡ್ಕೆ ಮಾಡಿದಾಗ ಸಾರ್ವಜನಿಕರು ಬಂದು ಬಿದ್ರೆ ನನ್ನ ಸಾವಿಗೆ ದಂಡಾಧಿಕಾರಿನೇ ಕಾರಣ ಆಗಿರ್ತಾರೆ. ಈಗ ನನ್ನ ಮುಚ್ಕ ಅಂತ ಹೇಳಾರೆ. ಅದಕ್ಕೋಸ್ಕರ ಈಗಲೂ ನನ್ಗೇನ್ ಸಮಸ್ಯೆ ಇಲ್ಲ, ನಕಾಸಿ ದಾರಿ ಬಿಟ್ಕೊಡಕ್ ನಾನು ಸಿದ್ಧವಾಗಿದ್ದೀವಿ. ಸಿದ್ದಾಪುರದಿಂದ ಬರ್ಬೇಕು. ಇವ್ರು ಕೇಳ್ತಿರೋದು ಅರ್ಜಿದಾರ ಕೇಳ್ತಿರೋದು ಎಪ್ಪತ್ತೊಂದು ಎಪ್ಪತ್ನಾಲ್ಕರ ಕೇಳ್ತಾನೆ. ಸಿದ್ದಾಪುರದಿಂದ ಉದ್ಭವ ಆಗಿರತ್ತೆ ಬಂದು ನಕಾಸಿ ಪ್ರಕಾರ ಓಡಾಡಿ ನನ್ನ ಖಾಸಗಿ ಜಮೀನು ಬಿಟ್ಕೊಡ್ತಿರೋ ಸಾರ್ವಜನಿಕರು ಬಿಟ್ಕೊಟ್ಟಿರೋ ಪ್ರಕಾರ ರದ್ದು ಮಾಡಿಕೊಡ್ಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಈಗ ಆರ್ ಐ ಬಂದರೆ, ಸೆಕ್ರೆಟರಿ ಬಂದರೆ, ತಹಸೀಲ್ದಾರು ಬಂದಿಲ್ಲ.
ತೆಂಗಿನ ಗಿಡ ಕಟ್ಟಿದ್ದೀವಿ, ತೆಂಗಿನ ಮರ, ಮನೆ, ಹೆಂಚಿನ ಮನೆ, ಬಾವಿ.
ತೆಂಗಿನ ಗಿಡ, ಮನೆ, ಬಾವಿ ಎಲ್ಲ ಕಟ್ಕೊಂಡಿದೀವಿ. ಅವತ್ತು ಸರ್ಕಾರ ಈ ರೋಡ್ ಮಾಡಿರಲ್ಲ, ಅದು ನಮ್ದಾಯ್ತು, ಇದು ಸರ್ಕಾರಕ್ಕೆ ಬಿಟ್ಟು ಅನ್ನಂಗಾಯ್ತು. ಈಗ ಇದು ಸೇರ್ಪಡೆ ಆಗಿಲ್ಲ, ಯಾವ್ದು ಖಾಸಗಿ ದುಡ್ಡು ಏನು ನಾವು ಅವ್ರ ಕಡೆಯಿಂದ, ಸರ್ಕಾರದ ಕಡೆಯಿಂದ, ಪಿ ಡಬ್ಲ್ಯೂ ಕಡೆಯಿಂದ ಯಾವ್ದು ಬಂದಿಲ್ಲ. ಈಗ ಕಾನೂನು ಪ್ರಕಾರ ಬಂದ್ರೆ ಕಾನೂನು ಪ್ರಕಾರ ಬಿಟ್ಕೊಡಕ್ ನಾವು ಇದ್ದೀವಿ, ಕಾನೂನು ಪ್ರಕಾರ ಬಿಡ್ತೀವಿ, ನಮ್ಮ ಜಮೀನು ರದ್ದು ಮಾಡ್ಕೊಡಿ.
ನಿಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಅಂತ, ಬಾಳೆಯಿನ ಮಗ.
ರೈಟಿಂಗ್ ಅಲ್ಲಿ ಕೊಡ್ಬೇಕು, ರೈಟಿಂಗ್ ಅಲ್ಲಿ ಕೊಡ್ಬೇಕು ಅಂದ್ರೆ ನಾವು ರೈಟಿಂಗ್ ಅಲ್ಲಿ ಅವ್ರು ನಮ್ಗೆ ದಾರಿ ಮುಚ್ಕೊಟ್ಟು ಅವರೇ ತೆರವುಗೊಳಿಸಿ ಹೋಗ್ಬೇಕು.
ಆಮೇಲೆ ವಿಚಾರ ಆಮೇಲೆ.
ಅವಾಗ ನಾವು ನಮ್ ಜಾಗನ ತೆರವುಗೊಳಿಸ್ತೀವಿ. ನಾವು ಅವ್ರು ಬಿಟ್ಟಿ ನಾವು ಅವತ್ತು ಬಿಟ್ಟಿದ್ದಾದ್ಮೇಲೆ ನಾವು ಅಡಕೆ ಗಿಡ, ತೆಂಗಿನ ಗಿಡ, ಮನೆ, ಬಾವಿ, ಬೋರು ಪ್ರತಿಯೊಂದು ಅದ್ರಲ್ಲೇ ನಾವು ವಾಸ ಮಾಡ್ಕೊಂಡಿದೀವಿ. ಸುಮಾರು ಅರವತ್ತು ವರ್ಷಗಳಿಂದ ನಮ್ಮ ತಂದೆ ತಾಯಿ, ನಮ್ಮ ಅಜ್ಜಿ ತಾತ ಒಳಗಾಗಿ ಅಲ್ಲಿ ಮನೆ ಕಟ್ಕೊಂಡು ವಾಸ ಅವ್ರಿ. ಅದ್ರಿಂದ ಅವ್ರೇನ್ ಹೇಳಿದ್ರು, ಈ ರೋಡ್ ಮಾಡ್ಕೊಂಡು ಹೋದಾಗ ನಮ್ಮ ಅಜ್ಜಿ ತಾತ ನಮ್ಮ ತಂದೆ ತಾಯಿ ಹೇಳ್ತಾ ಇದ್ರು, ಸೊಟ್ಟಿಗಾಯ್ತು, ಇಲ್ಲಿ ಒಂದ್ ಕಾಲ್ದಾರಿ ಮಾತ್ರ ಇತ್ತು, ನಾವು ಅನುಕೂಲ ಆಗ್ಲಿ ಅಂತ ಅವತ್ತು ಬಿಟ್ಟಿದೀವಿ. ಈಗಲೂ ನೀವು ಅವ್ರಿಗೆ ತೊಂದರೆ ಮಾಡ್ಬೇಡ್ರಿ, ಅವ್ರು ನಿಮ್ಗೆ ತೊಂದರೆ ಮಾಡಿ ನಮ್ ಜಾಗ ನಾವು ಇಟ್ಕೊಂಡು ನಿಮ್ ಜಾಗ ನೀವು ತಗೊಳ್ರಿ ಅಂತ ಹೇಳೋರೆ. ಪಿ ಡಬ್ಲ್ಯೂ ಡಿ ರೋಡ್ ಆಗಕ್ಕೆ ಬಂದಾಗ್ಲೂ ಸಹ ಅವ್ರು ಹೇಳಿದ್ರು, ನಾವು ಇದನ್ನ ಮಾಡ್ಕೊಂಡು ಹೋಗಕ್ಕಾಗಲ್ಲ ಅಂತ. ಮೊನ್ನೆ ರೀಸೆಂಟ್ ಆಗಿ ಹದಿನೈದು ದಿನ ಇಪ್ಪತ್ತು ದಿವಸದ ಮುಂಚೆ ರೋಡ್ ಕೇಳಕ್ ಬಂದಿದ್ರು. ನಾವು ನಮ್ದು ಇದು ಖಾಸಗಿ ರಸ್ತೆ, ನೀವು ಟಾರ್ ಹಾಕ್ಬೇಡ್ರಿ ಅಂತ ಹೇಳಿದಾಗ ಅವರು ನಮ್ಗೆ ಏನು ತೊಂದ್ರೆ ಕೊಡಲ್ಲಮ್ಮ, ನಮಗ್ ಬೇಡ ನಿಮ್ ರಸ್ತೆನ, ಅದು ಮರ್ತಿಮಳ್ಳಿ ರೋಡು ಹಳ್ಳದಿಂದ ಆ ಕಡೆಗೆ ಜೋಗಿಹಳ್ಳಿ ಒಳಗೆ ಮತ್ತು ಗಿಡ್ಡನಹಳ್ಳಿಗೆ ಸೆಂಟರ್ ಆಗಿರ್ತೈತೆ, ಅಲ್ಲೇ ಸರ್ಕಾರ ಒಪ್ಪಿದ್ರೆ ಅಲ್ಲಾಸಿ ಮಾಡ್ಕೊಂಡು ಹೋಗ್ತೀವಿ ಅಂತ ಈಗ ರಸ್ತೆ ಮಾಡೋದಕ್ಕೆ ನಾವು ತಡೆದಾಗ ಅವ್ರು ಯಾವ್ದೇ ನಮ್ಗೆ ಇದ್ ಮಾಡ್ಲಿಲ್ಲ. ಇಂಜಿನಿಯರ್ ಬಂದು ಸಹ ಕೇಳಿದ್ರು, ನಮ್ ಪಿ ಡಬ್ಲ್ಯೂ ಡಿ ಇಂಜಿನಿಯರು, ನಿಮ್ ಖಾಸಗಿ ರಸ್ತೆ ಯಾವ್ದೇ ಒತ್ತಡ ಪೂರ್ವಕವಾಗಿ ನಾವೇನು ಮಾಡಕ್ಕಾಗಲ್ಲ, ಸರ್ಕಾರಿ ರಸ್ತೆ ಎಲ್ಲೈತೋ ನಾವ್ ಅಲ್ಲೇ ಹಾಕೊಂಡು ಹೋಗ್ತೀವಿ ಅಂತ ನಮ್ಮನ್ನ ಇಲ್ಲೇನು ಹೆಚ್ಚು ಕಡಿಮೆ ಒಂದು ಈಗ ನಾವ್ ಬಿಡಲ್ಲ. ಅವರು ಸರ್ಕಾರಿ ರಸ್ತೆ ಮುಂದಕ್ಕೆ ಐತೆ ಸರ್, ಅಲ್ಲಿ ಮಾಡ್ಕೊಂಡು ಹೋಗಿದ್ದಾರೆ. ನಮ್ದು ಯಾವ್ದೇ ಖಾಸಗಿ ಹೊಲದೊಳಗೆ ಅವ್ರು ಹಾಕಕ್ಕೆ ತಯಾರಿಲ್ಲ, ಅವ್ರು ಮಾಡೋದು ಇಲ್ಲ. ನಮ್ಗೆ ಹೇಳಿ ಹೊರಟೋದ್ರು ಅವ್ರು. ಬರೀ ಮಾಡ್ತಾ ಇರೋ ಜಾಗ ರಸ್ತೆ ಅಲ್ಲ, ಕಾಲು ದಾರಿ ಸರ್, ಅದು ರಸ್ತೆ ಅಲ್ಲ, ಕಾಲು ದಾರಿ.
ಸಾರ್ವಜನಿಕ ಸಂಬಂಧ.
ಅಂದ್ರೆ ನಾಲ್ಕರಿಂದ ಐದ್ ಅಡಿ ನಮ್ ನಮ್ ಜಮೀನಲ್ಲಿ ಸುಮಾರು ಒಂದೇ ನಾಲ್ಕು ಎಕರೆ ಜಮೀನ್ ಐತೆ ನಮ್ದು, ಎಪ್ಪತ್ನಾಲ್ಕನೇ ಸರ್ವೆ ನಂಬರು, ಅದ್ರಾಗೆಲ್ಲ ಸೇರಿ ನಾಲ್ಕು ಕುಂಟೆ ಮಾತ್ರ ಬಿಟ್ಟವ್ರೆ. ಅದನ್ನ ನಾವು ಅಳತೆ ಮಾಡಿ ನಾವು ಚೆಕ್ ಮಾಡಿದಾಗ ನಮ್ಮ ನಾವು ವೈಯಕ್ತಿಕವಾಗಿ ಅಳತೆ ಮಾಡಿ ಚೆಕ್ ಮಾಡಿದಾಗ ನಾಲ್ಕೂವರೆ ಅಡಿ ತಪ್ಪಿರೋ ಐದು ಅಡಿ ಅಷ್ಟೇ ಬರ್ತೈತೆ, ಅಷ್ಟಗಳದಲ್ಲೇ ಮಾತ್ರ ಮಾಡ್ಕೊಂಡು ಹೋಗ್ಬೇಕು. ನಾವು ದಾರಿ ಬಿಡಕ್ ಯಾವ್ದೇ ಅಬ್ಜೆಕ್ಷನ್ ಇಲ್ಲ. ಈಗ ಅವರು ನಮ್ಗೆ ಅಬ್ಜೆಕ್ಷನ್ ಮಾಡಿರೋದ್ರಿಂದ ನಮ್ಮನ್ ದಾರಿ ಬಿಡ್ರಿ ಅಂತಿರೋದ್ರಿಂದ ನಾವು ಕಟ್ಟಿರೋ ಮನೆ ಕೀಳ್ತಾ ಇದೀವಿ, ಬೋರ್ ಕೀಳ್ತಾ ಇದೀವಿ, ಗಿಡ ಕೀಳ್ತಾ ಇದೀವಿ ಅಂತ ಅವ್ರು ನಮ್ಗೆ ಇದ್ ಮಾಡಿದ್ಮೇಲೆ ನಾವು ಇದೇ ಜಾಗದಲ್ಲಿ ನಮ್ ಜಾಗದಲ್ಲಿ ನಾವು ಕಟ್ಕೊಂತಿದ್ವಲ್ಲ ಸರ್, ಅವತ್ತು ನಮಗ್ ಬೇಡ ಅಂತ ಅವತ್ತೇ ಖಾಸಗಿ ರೋಡ್ ಅವ್ರ ಜಾಗದ ಏನಿತ್ತು ಅವ್ರು ಮಾಡ್ಕೊಂಡಿದ್ರೆ ನಮ್ ಜಾಗದಲ್ಲಿ ನಾವು ಇವತ್ತು ಗಿಡ ಮರ ಬೆಳ್ಕೊಂಡ್ ನಾವು ಮನೆ ಕಟ್ಕೊಂಡು ಅದೇ ಜಾಗದಲ್ಲಿ ವಾಸ ಇರ್ತಿದ್ವಿ. ಇವ್ರು ಯಾಕೆ ಮುಚ್ಚಿದ್ರು ಅವತ್ತು? ಇವ್ರು ಮುಚ್ಚಿಬಿಟ್ಟು ಇಲ್ಲಿ ಜಾಗ ಮಾಡ್ಕೊಂಡು ಹೋಗ್ಬಿಟ್ಟು ನಾಳೆಗೆ ಇವತ್ತು ಬಂದ್ಬಿಟ್ಟು ದಿಢೀರ್ನ ನೀವು ಮನೆ ಕಟ್ಕೊಂಡು ಇದ್ ಮಾಡ್ಕೊಂಡಿದ್ದೀರಾ ಅಂತ ನಮ್ಮನ್ನ ತೊಂದ್ರೆ ಕೊಡಕ್ ಬಂದ್ರೆ ನಾವ್ ಯಾರಿಗೂ ತೊಂದ್ರೆ ಕೊಟ್ಟಿಲ್ಲ. ಸಮಾಜಕ್ಕೆ ನಾವು ಒಳ್ಳೆ ಕೆಲಸ ಮಾಡಿದೀವಿ, ಹೆಮ್ಮೆಯಿಂದ ಹೇಳ್ತೀವಿ, ನಾವ್ ಯಾರಿಗೂ ತೊಂದ್ರೆ ಕೊಟ್ಟಿಲ್ಲ. ಆದ್ರೆ ಈಗ ಸರ್ಕಾರದವರೇ ನಮ್ಮನ್ ಬಂದು ತೊಂದ್ರೆ ಕೊಡ್ತಾರೆ, ಯಾವ್ದೋ ಒಬ್ಬ ವ್ಯಕ್ತಿಗೋಸ್ಕರ ತೊಂದ್ರೆ ಕೊಡ್ತಾರೆ. ನಾವು ಈಗ ಗಿಡ ಬಿಟ್ಟಿರೋದು ಅವ್ರು ನಾಲ್ಕರಿಂದ ಐದು ಅಡಿ ಅಷ್ಟೇ ಜಾಗ ಬರೋದು. ಆ ಐದ್ ಅಡಿ ಜಾಗ ಬಿಡಕ್ಕೂ ನಮ್ದು ಇವತ್ತು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಇವಾಗ ನಾವು ಬಿಟ್ಟಿರೋದೇನು ಖಾಸಗಿ ಜಾಗಕ್ಕೈತೆ, ಸರ್ಕಾರದಿಂದ ನಮ್ಗೆ ರದ್ದು ಮಾಡ್ಕೊಡ್ಬೇಕು, ನಮ್ಗೆ ರಕ್ಷಣೆನೂ ಕೊಡ್ಬೇಕು. ಮತ್ತೆ ಗೃಹ ಈಗಿನ ಗೃಹ ಸಚಿವರಾದಂತವ್ರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಾವು ಸಣ್ಣ ಮಕ್ಳಾಗಿದ್ದಾಗ ಇಲ್ಲಿ ಎಮ್ ಎಲ್ ಎ ಆಗಿ ಗೆದ್ದಿದ್ರು, ಎಮ್ ಎಲ್ ಎ ಆಗಿ ಬಂದಿದ್ರು, ಅವಾಗ್ಲೇ ಈ ರೋಡ್ ಆಗಿದ್ದು. ನಾನು ಇನ್ನೂ ಚಿಕ್ಕ ಮಗ, ನಾಲ್ಕೈದು ವರ್ಷದ ಮಗವಾಗಿದ್ದೆ. ಅವಾಗ ಬಂದಾಗ ನಮ್ಮ ತಂದೆ ತಾಯಿನ ಇವ್ರ ತಂದೆ ತಾಯಿನ ಕೇಳಿದ್ರು. ಅವರು ರೋಡ್ ಮಾಡಕ್ಕೆ ಅವ್ರು ಒಪ್ಲಿಲ್ಲ, ಟಾರ್ ಹಾಕ್ಸಕ್ಕೂ ಒಪ್ಲಿಲ್ಲ. ಅವರು ಒಪ್ಪದೇ ಇದ್ದಾಗ ಇಲ್ಲಿ ಆಸೆ ಹಳ್ಳ ಕೊಳ್ಳ ಇರೋದ್ರಿಂದ ಐದು ಇಪ್ಪತ್ತಡಿ ಮೂವತ್ತಡಿ ತಗ್ಬಿದ್ದೈತೆ, ಆಗಲ್ಲ, ಹೆಂಗ ಅನುಸರಿಸ್ಕೊಂಡು ಹೋಗೋಣ ಅಂತ ಅವ್ರು ಕೇಳಿ ಮಾಡ್ಕೊಂಡು ಹೋಗಿದ್ರು. ಆದ್ರೆ ಪರಿಹಾರ ಕೊಡ್ತೀವಿ ಅಂತಾನು ಕೇಳಿದ್ರು. ನಮ್ಮ ತಂದೆ ತಾಯಿ, ನಾವು ಮಕ್ಳು ಜಾಸ್ತಿ ಜನ, ನಮ್ಮ ಮನೇಲಿ ಹನ್ನೊಂದು ಜನ ಮಕ್ಳಿದೀವಿ, ಅವ್ರು ಬಾಳೆಯಾರದಿಯವ್ರ ಮನೆಯಾಗ ಹನ್ನೆರಡು ಜನ ಮಕ್ಳವ್ರೆ. ಹಿಂಗಾಗಿ ನಮ್ಮ ಮಕ್ಳಿಗೆ ಅನ್ಯಾಯ ಆಗ್ತೈತೆ, ನಾವು ಅನ್ಯಾಯಕ್ಕೆ ನಾವು ಒಪ್ಕೊಳಕ್ಕಾಗಲ್ಲ, ಏನನ್ನಪ್ಪ ಅನುಸರಿಸ್ಕೊಂಡು ಹೋಗ್ರಿ ಅಂತ ಅವತ್ತು ಮಣ್ಣಿನ ರೋಡ್ ಮಾಡಕ್ಕೆ ಅವಕಾಶ ಕೊಟ್ರು. ಆಮೇಲೆ ಇದ್ ಮಾಡ್ಕೊಂಡೋದ್ರು, ಇದು ನಿಗಳಮ್ಮ ಇಲ್ಲಿ ಅಕಸ್ಮಾತ್ ಇದ್ರು ನೀವು ಇದನ್ನ ಬಳಸ್ಕೊಳ್ರಿ ಅಂತ ಅವ್ರು ಹೇಳೋಗಿದ್ರು. ಈಗ ಅದೇ ಗೃಹ ಸಚಿವ್ರ ಖಾತೆಗೆ ಹೋಗ್ಲಿ, ಅವ್ರು ಬರ್ಲಿ, ಅವ್ರು ಮಾಡಿರೋದು ಸತ್ಯ, ನಾವ್ ಹೇಳಿರೋದು ಸತ್ಯ, ಅವರೇ ವಜಾ ಮಾಡ್ಲಿ, ಸರ್ಕಾರದಿಂದನೇ ವಜಾ ಮಾಡ್ಕೊಡ್ಲಿ. ಇಲ್ಲ ಇದೇ ರಸ್ತೆ ನಮ್ಗಿರ್ಲಿ ಅಂತ ಸರ್ಕಾರ ಒಪ್ಕೊಂಡಿದ್ದೆ ಆದ್ರೆ ನಾವು ಅದಕ್ಕೆ ಅನುಮತಿ ಕೊಡ್ತೀವಿ. ಆದ್ರೆ ಇವಾಗ ಏನ್ ನಾವು ಖಾಸಗಿ ಅವ್ರದ್ದು ಸರ್ಕಾರದ್ದು ಜಾಗ ಬಳಸಿದೀವಿ ನಾಲ್ಕು ಅಡಿ, ಅದು ನಮ್ಗೆ ಊರ್ಜಿತ ಮಾಡ್ಕೊಡ್ಬೇಕು. ಅವಾಗ ಮಾತ್ರ ನಾವ್ ಈ ರಸ್ತೆನ ಕೊಡಕ್ಕೆ ಅವ್ರಿಗೆ ಒಪ್ಕೊಂತೀವಿ. ಯಾಕೆಂದ್ರೆ ನಾವು ಸಾರ್ವಜನಿಕರು ತೊಂದರೆ ಮಾಡಲ್ಲ, ಸರ್ಕಾರಕ್ಕೂ ತೊಂದರೆ ಮಾಡಲ್ಲ.
ಎಷ್ಟು?
ಕಡಿಮೆಯಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಬಿಟ್ಟಿದೀವಿ ಈಗ ಆಲ್ರೆಡಿ. ಮುಂದಿನ ದಿನಗಳಲ್ಲಿ ಈಗಾಗ್ಲೇ ರಸ್ತೆ ಆಗ್ತಾ ಇರೋದ್ರಿಂದ ಅದು ತುಂಬಾ ದೊಡ್ಡದಾಗ್ಬೋದು, ಆದಾಗ ಹೆಚ್ಚಿಗೆನೂ ಕೇಳ್ಬೋದು. ಅವಾಗ ನಮಗೂ ತುಂಬಾ ತೊಂದರೆ ಆಗ್ತೈತೆ. ನಾವು ಜಾಸ್ತಿ ಜನ ಮಕ್ಳಿರೋದ್ರಿಂದ ಅರ್ಧ ಅರ್ಧ ಎಕರೆ ಅಷ್ಟೇ ಬಂದೈತೆ. ಮೂವತ್ತು ಕುಂಟೆಗೆ ಆಲ್ರೆಡಿ ಹತ್ತು ಕುಂಟೆ ಕಿತ್ಕೊಬಿಟ್ಟವ್ರು ಇವ್ರು. ಕಿತ್ಕೊಂಡಿರೋದ್ರಿಂದ ಇದು ಮತ್ತೆ ಎರಡು ಕುಂಟೆ ಅವ್ರು ಕಿತ್ಕೊಳಕ್ ಬಂದ್ರೆ ನಮ್ಗೆ ಉಳಿಯೋದು ಐದಾರು ಕುಂಟೆ. ಐದಾರು ಕುಂಟೆಗೆ ಜೀವನ ಮಾಡಕ್ಕಾಗ್ತೈತೆ ಸರ್. ಇವತ್ತು ಮನೆ ಕಟ್ಕೊಳಕ್ಕಾಗಲ್ಲ. ನಮ್ಮ ಮನೆಗೆ ಅಲ್ಲೇ ಮೂವತ್ತು ಜನ ನಲ್ವತ್ತು ಜನ ಮಕ್ಳು ಹುಟ್ಟವ್ರಿ, ಅವ್ರೆಲ್ಲರಿಗೂ ಸೈಟ್ ಕೊಡಕ್ಕೆ ಆಗಲ್ಲ. ನಾವೀಗ ಇರೋದ್ನ ಈಗ್ಲೂ ಬಂದು ಇದನ್ನು ಬಿಡು ಅದನ್ನು ಬಿಡು ಅಂದ್ರೆ ಹೆಂಗ್ರಿ ಸರ್ ಬಿಡಕ್ಕಾಗ್ತೈತೆ? ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಈ ರಸ್ತೆ ಬೇಕು ಅಂದ್ರೆ ಈ ರಸ್ತೆ ಬಳಸ್ಕೊಳ್ರಿ, ಆ ರಸ್ತೆ ಬೇಕು ಅಂದ್ರೆ ಆ ರಸ್ತೆ ಬಳಸ್. ಯಾವುದೇ ಕಾರಣಕ್ಕೂ ನಾವಿವತ್ತು ರಸ್ತೆ ಕೀಳಕ್ ಬಿಡಲ್ಲ. ಯಾಕೆಂದ್ರೆ ನಮ್ಗೆ ಮೇಲಾಧಿಕಾರಿಗಳು ಬರ್ಬೇಕು, ಎ ಸಿ ಸಾಹೇಬ್ ಬರ್ಬೇಕು, ಡಿ ಸಿ ಬರ್ಬೇಕು, ಅವರು ಸಚಿವರು ಸಹ ಬರ್ಬೇಕು ಬರ್ಬೇಕು ಇಲ್ಲಿ ಮಾಹಿತಿ ಏನು ಅಂತ ತಿಳ್ಕೋಬೇಕು, ಯಾರ್ಯಾರಿಗೆ ಅನ್ಯಾಯ ಆಗ್ತೈತೆ ಅಂತ ತಿಳ್ಕೋಬೇಕು. ಇನ್ನೊಂದು ಸರ್, ಎಪ್ಪತ್ಮೂರನೇ ಸರ್ವೆ ನಂಬರ್ ಅರ್ಜಿದಾರ ಏನ್ ಮಾಡ್ತಾ ಇದ್ದಾನೆ, ಒತ್ತಡ ತರ್ತಾ ಇದ್ದಾನೆ ಅಧಿಕರು ಅಧಿಕಾರಿಗಳ ಮುಖಾಂತರ, ಅಕ್ಕಪಕ್ಕದವ್ರ ಮುಖಾಂತರ. ನಮ್ಗೆ ಯಾವಾಗ್ಲೂನು ಅವ್ರದ್ ಹತ್ರ ಹೇಳ್ ಕಳಿಸ್ತಾನೆ, ಅವ್ರ ಹೊಲ ಬರ್ಕೊಡು ಅಂತಾನೆ, ಇವ್ರ ಹತ್ರ ಹೇಳ್ ಕಳಿಸ್ತಾನೆ, ಹೊಲ ಬರ್ಕೊಡು ಅಂತಾನೆ. ನಾನು ನನ್ನ ಹೊಲ ಬರ್ಕೊ ಕೊಟ್ಬಿಡ್ತೀನಿ, ನಿನ್ ಹೊಲ ಬರ್ಕೊಡು ಅಂತಾನೆ. ಯಾವ್ದು ಬೇಡ ಅಂದ್ರೆ ದುಡ್ಡು ಕೊಟ್ಬಿಡ್ತೀನಿ, ಹೊಲ ಬರ್ಕೊಡು ಅಂತಾನೆ. ಯಾವಾಗ್ಲೂ ಇದನ್ನ ಮಾಡಿಸ್ತಾ ಇದ್ರೆ ನಮ್ ಕೈಲಿ ಇರಕ್ಕಾಗಲ್ಲ ಸರ್. ನಾವು ಹೆಣ್ಮಕ್ಳು, ನಮಗ್ ಕೊಟ್ಟಿರೋದು ನನ್ನ ತವ್ರ ಮನೆಯಿಂದ ಹತ್ತು ಕುಂಟೆ ಹನ್ನೆರಡು ನಾವು ಮದ್ವೆ ಆಗಿರ್ಲಿಲ್ಲ. ಅವಾಗ ನಮ್ ತಂದೆ ತಾಯಿಗಳು ನಮ್ಮ ಅಣ್ಣದಿರೆಲ್ಲ ಒಪ್ಪಿ ನಮ್ಮ ಹೆಸರಿಗೆ ಖಾತೆ ಮಾಡಿಸಿ ಹೋಗಿರೋದು. ಆ ಜಮೀನ ಇಲ್ಲಿ ಆಗ್ಲೇ ಐದ್ ಅಡಿ ಐದ್ ಕುಂಟೆ ಜಮೀನ್ ಹೆಚ್ಚು ಕಡಿಮೆ ಕಿತ್ಕೊಬಿಟ್ಟವ್ರು ಅವ್ರು. ಈಗ ಇರೋದು ಕಿತ್ಕೊಳಕ್ ಬಂದ್ರೆ ನಾವೆಲ್ಲಿರ್ಬೇಕು? ಅದೇ ಮನೆಯಲ್ಲಿ ಅಂಗವಿಕಲೆ ನಮ್ಮ ಅಕ್ಕ, ಅವ್ರಿಗೆ ಮನೆ ಪೂರ್ತಿ ಬಿದ್ದೋಗಿತ್ತು. ಅದನ್ನ ನಾವೆಲ್ಲರ ಅಣ್ಣ ತಮ್ಮಗಳು ಅಕ್ಕ ತಂಗಿಯರೆಲ್ಲ ಸೇರಿ ಅವ್ರಿಗೊಂದ್ ಗೂಡ್ ಕಟ್ಕೊಟ್ಟಿದೀವಿ. ಆ ಗೂಡ್ ಬರ್ತೈತೆ ಕಿತ್ಕೊಬಿಡ್ತೀನಿ, ಆ ಬೋರ್ ಬರ್ತೈತೆ ಕಿತ್ಕೊಂತೀನಿ, ಇದು ಬರ್ತೈತೆ ಕಿತ್ಕೊಂತೀನಿ ಅಂತ ಬಂದ್ರೆ ನಾವೆಲ್ಲ ಹೋಗೋಣ?
ತೆಂಗಿನ ಮರ ಕಡಿತೀವಿ, ತೆಂಗಿನ ಮರ.
ಆ ಆ ತೆಂಗಿನ ಮರ ಇರೋದ್ರಿಂದನೇ ಅವ್ರು ಜೀವನ ಮಾಡ್ತಾರೆ. ಐದ್ ಸಾವಿರ ಹತ್ತು ಸಾವಿರಕ್ಕೆ ಇಪ್ಪತ್ತು ಸಾವಿರಕ್ಕೆ ಮಾರ್ತಾರೆ, ಅದನ್ನ ಇಟ್ಕೊಂಡು ಜೀವನ ಮಾಡ್ತಾ ಇದೀವಿ. ಆ ಹ್ಯಾಂಡಿಕ್ಯಾಪ್ಟು ಕಿವಿ ಕೇಳಿಸಲ್ಲ, ಮೂಕ ಮಾತು ಬರಲ್ಲ. ಅವ್ರಿಗೆ ನಾವೇನೋ ಸಹಾಯ ಮಾಡ್ಕೊಂಡು ಅವ್ರಿಗೆ ಅನುಕೂಲ ಆಗ್ಲಿ, ನಾವ್ ಬಂದಾಗ ಒಂದಿನ ಹೋಗಕ್ಕೆ ಬರಕ್ ಆಗ್ತತಿ ಅಂದ್ರೆ, ಆ ಒಂಟಿ ಮಹಿಳೆ ಇದ್ದಾಗ ಇವ್ರು ಬಂದ್ ಬಂದ್ ಹಿಂಗ್ ದೌರ್ಜನ್ಯ ಮಾಡ್ತಿದ್ರೆ ಯಾವಾಗ್ಲೂ ಬಂದ್ ನಾವು ಕಾಲಿರಕ್ ಆಗ್ತತೆ ಸರ್? ಹನ್ನೆರಡು ಜನ ಅರ್ಧ ಗಂಟೆ ಅಷ್ಟೇ ನಾವು ಇದ್ದು ಬಂದ್ ಹೋಗಕ್ ಆಗ್ತತಿ. ಅದಕ್ಕೆ ಇದರಿಂದ ಸರ್ಕಾರದಿಂದ ಅಧಿಕಾರಿಗಳಿಂದ ನಮ್ಗೆ ರಕ್ಷಣೆ ಬೇಕು. ನೀವು ಯಾವುದೇ ನಕಾಸಿ ದಾರಿ ಬಿಡಲು ನಮ್ದು ಯಾವುದೇ ಅಭ್ಯಂತರ ಇರೋದಿಲ್ಲ. ಆದ್ರೆ ನಾವು ಬಿಟ್ಟಿರೋದು ಜಾಗನ ಅವ್ರಿಗೆ ಅದು ಬೇಕು ಅಂದ್ರೆ ಇದು ಬೇಕು ಅಂತ ತೀರ್ಮಾನ ತಗೊಂಡು ನಮ್ಗೆ ಅದು ಉನ್ನತ ಅಧಿಕಾರಿಗಳು ಬರ್ಬೇಕು. ಇವ್ರು ಯಾವುದೇ ಲೋಕಲ್ ಅಧಿಕಾರಿಗಳು ಬಂದ್ರೆ ನಾವು ಒಪ್ಪಲ್ಲ. ಈಗ ಡಿ ಸಿ ಬರ್ಬೇಕು, ಎ ಸಿ ಬಂದ್ರೆ ನಾವು ಒಪ್ಪಲ್ಲ. ಯಾಕೆಂದ್ರೆ ನಾವು ಹತ್ತು ಸತಿ ಎರಡು ವರ್ಷದಿಂದ ಇದೇ ತರ ನ್ಯಾಯ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ, ನಮ್ಮ ಮೇಲೆ ಹೋಗ್ತಾವ್ರಿ. ಡಿ ಸಿ ಬಂದು ಇದನ್ನ ಪರಿಶೀಲನೆ ಮಾಡ್ಬೇಕು ಸಂಪೂರ್ಣವಾಗಿ. ಅನಂತರ ಬಂದು ಅವ್ರು ಏನ್ ಮಾಡ್ಬೋದು ಅಂತ ನಾವು ಮಾಡ್ಕೊಟ್ಟು ರಕ್ಷಣೆ ಕೊಟ್ಟು ಮತ್ತೆ ಇದನ್ನ ಒಯ್ ಇದನ್ನ ಸಾಮಾಜಿಕವಾಗಿ ಅದು ದೃಢೀಕರಣ ಮಾಡಿ ದಾಖಲೆ ಕೊಟ್ಟು ಹೋಗ್ಬೇಕು ನಮ್ಗೆ. ಪದೇ ಪದೇ ನಮಗ್ ಬಂದು ಇವ್ರು ದೌರ್ಜನ್ಯ ಮಾಡಿದ್ರೆ ನಾವು ಸುಮ್ನೆ ಇರಲ್ಲ. ಕೋರ್ಟ್ಗೆ ಹಾಕಿರೋ ಜಡ್ಜ್ ಹತ್ರನೇ ಬಂದು ಮಾತಾಡ್ತೀವಿ, ನಮಗ್ ಮೋಸ ಆಗೈತೆ, ಇದಾಗೈತೆ, ನಮ್ಗೆ ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದೀವಿ. ಅದು ಹೆಣ್ಮಕ್ಳೇ ಇದೀವಿ, ಹೆಣ್ಮಕ್ಳ ಮೇಲೆ ಇವ್ರು ದೌರ್ಜನ್ಯ ಮಾಡ್ತಾರೆ ಬಂದು.
ನಿಮ್ಮ ಹೆಸರು?
ನನ್ನ ಹೆಸರು ಶಾರದಮ್ಮ ಅಂತ ಸರ್. ಯಾವಾಗ್ಲೂ ಹೆಣ್ಮಕ್ಳವ್ರೆ ಹೆಣ್ಮಕ್ಳವ್ರೆ ಅಂತ ಬಂದು ದೌರ್ಜನ್ಯ ಮಾಡ್ತಾ ಇದಾರೆ ಸರ್ ಅವ್ರು.